ಮಾಸೂರಿನ ಸ್ವಾತಿ ಪ್ರಕರಣದಲ್ಲಿ ದಿನಕ್ಕೊಂದು ಬ್ರೇಕಿಂಗ್ ಸುದ್ದಿ ಹೊರಬೀಳ್ತಿವೆ. ಸ್ವಾತಿ ಕೊಲೆಯಾಗಿ ಎರಡು ವಾರ ಆದ್ರೂ ಇನ್ನೂ ಮೊಬೈಲ್ ಸಿಕ್ಕಿಲ್ಲ. ಇದರ ಬೆನ್ನಲ್ಲೇ ಪೊಲೀಸರ ಮೇಲೆಯೇ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ.
ಕೊಲೆಯಾಗಿ ಹದಿನಾಲ್ಕು ದಿನವಾದರೂ ಸಿಕ್ಕಿಲ್ಲ ಸ್ವಾತಿ ಮೊಬೈಲ್. ಮರ್ಡರ್ ಪಾಲಿಟಿಕ್ಸ್, ನಾಳೆ ಮಾಸೂರು ಬಂದ್. ಈ ಪ್ರೀತಿ ಪ್ರೇಮ ಅನ್ನೋದೇ ಹೀಗೆ. ಎಲ್ಲವೂ ಚೆನ್ನಾಗಿದ್ರೆ ಪ್ರೇಮರಾಗ, ಇಲ್ಲದಿದ್ರೆ ವಿರಹರಾಗ. ಬರೀ ವಿರಹರಾಗ ಆದ್ರೆ ಏನೋ ಅನ್ಬೋದು, ಆದ್ರೆ ಪ್ರೀತಿ ಪ್ರೇಮದ ಜಂಜಾಟದಲ್ಲಿ ರಕ್ತಪಾತವನ್ನೇ ಸೃಷ್ಟಿಸ್ತಿದ್ದಾರೆ. ಪ್ರೀತಿಸೋಕೆ ಒಬ್ಳು, ಮದುವೆಯಾಗೋದಕ್ಕೆ ಮತ್ತೊಬ್ಳು ಅಂತ ಅಮಾಯಕಿಯರ ಜೀವನದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ಈ ಹೆಣ್ಮಗಳಿಗೆ ಆದ ಸ್ಥಿತಿಯೂ ಇದೆ. Haveri ಜಿಲ್ಲೆಯ ಮಾಸೂರಿನ ಸ್ವಾತಿ ಹತ್ಯೆ ಪ್ರಕರಣದಲ್ಲಿ ದಿನಕ್ಕೊಂದು ತಿರುವು ಸಿಗ್ತಿದೆ. ಸ್ವಾತಿ ಹತ್ಯೆ ಹಿಂದೆ ಹತ್ತಾರು ಅನುಮಾನಗಳು ಸುಳಿದಾಡುವುದಕ್ಕೆ ಶುರುವಾಗಿವೆ. ಮುದ್ದು ಮುಖದ ಸುಂದರಿ ಸ್ವಾತಿ ಹತ್ಯೆಯಾಗಿ ಹದಿನಾಲ್ಕು ದಿನಗಳೇ ಕಳೆದೋಯ್ತು. ಎ ಒನ್ ಆರೋಪಿ ಜೊತೆ ಇನ್ನಿಬ್ಬರು ಆರೋಪಿಗಳು ಕೂಡ ತಗಲಾಕೊಂಡಿದ್ದಾಯ್ತು. ಆದ್ರೆ ಸ್ವಾತಿಯ ಮೊಬೈಲ್ ಎಲ್ಲೋಯ್ತು ಅನ್ನೋದು ಮಾತ್ರ ಈ ಕ್ಷಣದವರೆಗೂ ನಿಗೂಢವಾಗಿಯೇ ಉಳಿದಿದೆ. ಮೂರನೇ ತಾರೀಕು ರಾಣೆಬೆನ್ನೂರಿಗೆ ಹೋಗ್ಬರ್ತೀನಿ ಅಂತ ಹೇಳಿ ಹೊರಟಿದ್ದ ಸ್ವಾತಿ ಮೊಬೈಲನ್ನು ತಗೊಂಡು ಹೋಗಿದ್ಲಂತೆ. ಮಗಳು ಮನೆಯಿಂದ ಹೋದ ಸ್ವಲ್ಪ ಹೊತ್ತಿಗೆ ಸ್ವಾತಿ ತಾಯಿ ಫೋನ್ ಮಾಡಿ ಮಾತಾಡಿದ್ರು. ಆದ್ರೆ ಸಂಜೆ ಹೊತ್ತಿಗೆ ಸ್ವಿಚ್ ಆಫ್ ಆಗಿತ್ತಂತೆ. ಹೀಗಾಗಿ ಫೋನ್ ಏನಾಯ್ತು ಅನ್ನೋದೇ ನಿಗೂಢವಾಗಿದೆ. ಪೊಲೀಸರು ಕೂಡ ಈ ಬಗ್ಗೆ ಏನೂ ಹೇಳ್ತಿಲ್ವಂತೆ. ಅಪರಿಚಿತ ಮೃತದೇಹ ಅಂತ ಅಂತ್ಯಕ್ರಿಯೆ ನೆರವೇರಿಸಿದ್ದ ಪೊಲೀಸರು ಹೆಣ್ಮಗಳ ಯಾವುದೇ ಸ್ವತ್ತನ್ನೂ ನೀಡಿಲ್ವಂತೆ. ಜೊತೆಗೆ ಮೊಬೈಲ್ ಬಗ್ಗೆಯೂ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ಹೀಗಾಗಿ ಹತ್ತಾರು ಅನುಮಾನ ಕಾಡ್ತಿದೆ. ಮೊಬೈಲ್ನಲ್ಲಿ ಏನಾದರೂ ಪ್ರಮುಖ ಸಾಕ್ಷ್ಯ ಇದ್ವಾ ಅನ್ನೋ ಪ್ರಶ್ನೆ ಎದ್ದಿದೆ. ಹಿಂದೂ ಸಂಘಟನೆ ಕಾರ್ಯಕರ್ತೆಯಾಗಿದ್ಲಂತೆ ಸ್ವಾತಿ. ಸ್ವಾತಿ ಕೊಲೆ ಪ್ರಕರಣ ರಾಜಕೀಯ ಕೆಸರೆರಚಾಟಕ್ಕೂ ವೇದಿಕೆಯಾಗ್ತಿದೆ. ಹಿಂದೂ ಸಂಘಟನೆ ಮುಖಂಡರ ಜೊತೆಗೆ ಬಿಜೆಪಿ ನಾಯಕರು ಕೂಡ ಸ್ವಾತಿ ಕುಟುಂಬಸ್ಥರಿಗೆ ಧೈರ್ಯ ಹೇಳುತ್ತಿದ್ದಾರೆ. ಇದರ ಬೆನ್ನಲ್ಲೇ ಈಗ ಮೃತ ಸ್ವಾತಿ ಹಿಂದೂಪರ ಸಂಘಟನೆಗಳಲ್ಲಿ ಫುಲ್ ಆಕ್ಟಿವ್ ಆಗಿದ್ಲು ಅನ್ನೋದು ಗೊತ್ತಾಗಿದೆ. ತಲೆ ಮೇಲೆ ಕೇಸರಿ ಪೇಟ, ಕೈಯಲ್ಲಿ ಖಡ್ಗ ಹಿಡಿದ ಫೋಟೋಗಳು ಕೇಸರಿ ನಾಯಕಿ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿವೆ. ಅಷ್ಟೇ ಅಲ್ಲ, ದುರ್ಗಾ ದೌಡು ಕಾರ್ಯಕ್ರಮದಲ್ಲೂ ಸ್ವಾತಿ ಭಾಗಿಯಾಗಿದ್ದಳಂತೆ. ಹೀಗಾಗಿ ನಾಳೆ ಮಾಸೂರು ಬಂದ್ಗೆ ಹಿಂದೂಪರ ಸಂಘಟನೆಗಳು ಕರೆಕೊಟ್ಟಿವೆ. ಸ್ವಾತಿ ಕೊಲೆ ಪ್ರಕರಣದ ಬೆನ್ನಲ್ಲೇ ಹಿಂದೂ ಸಂಘಟನೆ ಮುಖಂಡರು ಕೆರಳಿ ಕೆಂಡವಾಗಿದ್ದಾರೆ. ಎಫ್ಐಆರ್ನಲ್ಲಿ ರಟ್ಟಿಹಳ್ಳಿಯ ಕಬ್ಬಿಕಂತಿ ಮಠದ ಬಳಿ ಕೊಲೆ ಮಾಡಲಾಗಿದೆ ಅಂತ ಉಲ್ಲೇಖಿಸಿದ್ದಾರೆ. ಆದ್ರೆ ಆರೋಪಿಗಳ ಸ್ಥಳ ಮಹಜರನ್ನ ಬೇರೆ ಭಾಗದಲ್ಲೇ ಮಾಡಿದ್ದಾರೆ ಅಂತ ಪೊಲೀಸರ ಮೇಲೆಯೇ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ.
ಎಫ್ I R ಅಲ್ಲಿ ಒಂದು ಉಲ್ಲೇಖ ಇದೆ, ಏನಂದ್ರೆ ರಟ್ಟಹಳ್ಳಿಯ ಕಬ್ಬಣಿಕಂತ ಮಠದ ಹತ್ರ ಆ ಯುವತಿಯನ್ನ ಕೊಲೆ ಮಾಡಿ ತುಂಗಭದ್ರಾ ನದಿಯಲ್ಲಿ ಫತೇಪುರ ಗ್ರಾಮದ ಹತ್ರ ಎಸೆದಿರ್ತಾರಂತಂದು. ಆದ್ರೆ ಪೊಲೀಸರ ನಡೆ ನಮಗೆ ಅನುಮಾನ ಮಾಡಿಸೋದು ಮೂಡಿಸೋದು ಇಲ್ಲೇ. ಯಾಕಂದ್ರೆ ಅವರು ಪಂಚನಾಮೆಯನ್ನ ಮಾಡೋದು ರಾಣೆಬೆನ್ನೂರು ಮತ್ತು ಪತ್ತೇಪುರ ಮತ್ತು ಹ- ಹಲಗೇರಿ ಪೊಲೀಸ್ ಠಾಣೆಗಳಲ್ಲಿ ಮಾತ್ರ. ಆದ್ರೆ ಆ, ಕಬ್ಬಿಣಕಂತಿ ಮಠ ಕೊಲೆ ಆದ ಸ್ಥಳದಲ್ಲಿ ಒಂದು ಪಂಚನಾಮೆಯನ್ನು ಇಲ್ಲಿವರೆಗೂ ಕೂಡ ಮಾಡಿರೋದಿಲ್ಲ.
ಒಟ್ನಲ್ಲಿ ಸ್ವಾತಿ ಹತ್ಯೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಕ್ತಿದ್ದು, ಪೊಲೀಸರು ಅಸಲಿ ಕಥೆ ತೆರೆದಿಡ್ತಾರಾ ಕಾದು ನೋಡಬೇಕು. Nagaraj Makapuru, news eighteen Kannada, Haveri.